ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ಕೇಳೋ ಹಂಗ ಇಲ್ಲ ನೋಡ್ರಿ. ಯಾಕಂದ್ರೆ ಆಷಾಢ ಮಾಸದ ನಾಲ್ಕನೇ ಶುಕ್ರವಾರ ಇವತ್ತು ಲಕ್ಷ್ಮೀ ಪೂಜಾ. ಶುಕ್ರವಾರ ಎಲ್ಲರೂ ಮಾಡ್ತೀರಿ, ನೀವು ಕೂಡ ಮಾಡ್ತೀರಿ. ನಾನು ಇವತ್ತು ಲಕ್ಷ್ಮೀ ಪೂಜೆಯನ್ನು ಮಾಡೀನಿ, ಸಿಂಪಲ್ ಆದ ಲಕ್ಷ್ಮೀ ಪೂಜಾ. ಮತ್ತು ಈಗ ಟೈಮು ಎಷ್ಟಾಗ್ಯದ? 4:30 ಆಗ್ಯದ ನೋಡ್ರಿ. ಇನ್ನೂ ಕತ್ಲಿ ಅದ ರೀ. ಮತ್ತು ರಂಗೋಲಿ ಹಾಕ್ಲಿಕತ್ತೀನಿ, ಸಿಂಪಲ್ ಆದ ರಂಗೋಲಿ. ಯಾಕಂದ್ರೆ ಇವತ್ತು ಇನ್ನೂ ಕೆಲಸ ಭಾಳ ಅದ. ಶುಕ್ರವಾರ ದಿವಸ ಲಕ್ಷ್ಮೀನಾರಾಯಣರ ಪೂಜಾ, ಅದ್ರ ಜೊತೆ ಜೊತೆಗೆ ಚಾತುರ್ಮಾಸದ ರಂಗೋಲಿ, ಇವೆಲ್ಲ ಒಂದು ಸ್ವಲ್ಪ ಕೈ ಹಿಡಿತಾವ. ಹೀಗಾಗಿ ಸಿಂಪಲ್ ಆದ ರಂಗೋಲಿನೇ ಹಾಕ್ಲಿಕತ್ತೀನಿ ರೀ. ರಂಗೋಲಿ ಹಾಕೋತ ಒಂದು ವಿಷಯದ ಬಗ್ಗೆ ಚರ್ಚೆ. ಈಗ ದಕ್ಷಿಣಾಯನ ಪುಣ್ಯಕಾಲ ಸ್ಟಾರ್ಟ್ ಆಗ್ಯದ್ರಿ. ದಕ್ಷಿಣಾಯನ ಪರ್ವಕಾಲ ಅಂತ ಹೇಳ್ತೀವಿ ನಾವು. ಮೊನ್ನೆ 16ನೇ ತಾರೀಕಿಗೆ ಸ್ಟಾರ್ಟ್ ಆಗ್ಯದ. ಈಗ ಯಾಕಿಷ್ಟು ಪುಣ್ಯಕಾಲ? ಈ ಪುಣ್ಯ ಪರ್ವದಲ್ಲಿ ನಾವೇನೇನು ಮಾಡಬೇಕು? ಎಷ್ಟೆಷ್ಟು ಪುಣ್ಯ ಮಾಡಿದ್ರೆ, ಅಂದ್ರೆ ಎಷ್ಟೆಷ್ಟು ಪುಣ್ಯ ಕಾರ್ಯಗಳನ್ನು ಮಾಡ್ತೀವೋ ಅಷ್ಟು ಪುಣ್ಯ ನಾವು ಗಳಿಸ್ತೀವಿ. ಅಂದ್ರೆ ಅರ್ಲಿ ಮಾರ್ನಿಂಗ್ ಏಳೋದು, ಆಲಸ್ಯತನ ಮಾಡದೆ ಸಮಯ ಮಾಡಿಕೊಂಡು ಮಾಡಬೇಕಾದ ನಿತ್ಯ ಕರ್ಮಗಳು. ಅಂದ್ರೆ ಯಾವ್ಯಾವ ನಿತ್ಯ ಕರ್ಮಗಳು? ಒಂಚೂರು ಚೇಂಜಸ್ ನಮ್ಮ ದಿನಚರಿ ಒಳಗೆ. ನಾವು ದಿನ 6 ಗಂಟೆಗೆ 7 ಗಂಟೆಗೆ ಏಳ್ತಿರ್ತೀವಿ. ಒಂಚೂರು 4:30ಗೆ 5 ಗಂಟೆಗೆ ಏಳೋದು, ಎದ್ದು ನಮ್ಮ ಸ್ನಾನ, ಸಂಧ್ಯಾವಂದನೆ ಮತ್ತು ಥಳಿ, ರಂಗೋಲಿ, ದೇವರ ಪೂಜೆ ಇಷ್ಟು ಮುಗಿಸಿ ಸ್ತೋತ್ರಗಳನ್ನು ಹೇಳುವುದು. ಯಾವ ಯಾವ ಸ್ತೋತ್ರಗಳನ್ನು ಹೇಳಬೇಕು? ನಮಗೆ ಬರುವಂಥ ಸ್ತೋತ್ರಗಳನ್ನೆಲ್ಲ ನಿತ್ಯ ಪಠಣೆ ಮಾಡುವುದು. ಈ ದಕ್ಷಿಣಾಯನ ಪರ್ವಕಾಲ ಭಾಳ ಅಂದ್ರೆ ಭಾಳ ಚಲೋ ರೀ. ಅದ್ರ ಸಲುವಾಗಿ ಇದನ್ನೇನದ ಈ ದಕ್ಷಿಣಾಯನ ಪರ್ವಕಾಲದೊಳಗೆ ದುರ್ಗಾ ಸುಳಾದಿ, ನರಸಿಂಹ ಸುಳಾದಿ, ಲಕ್ಷ್ಮೀ ಅಷ್ಟಕ ಮತ್ತು ನಮ್ಮ ಕುಲದೇವರ ಸ್ತೋತ್ರಗಳು ಇವನ್ನೆಲ್ಲ ಹೇಳುದ್ರಿ. ಅದಕ್ಕೆ ಇವನ್ನೆಲ್ಲ ಮಾಡೋದ್ರಿಂದ ಬಹಳಷ್ಟು. ಮತ್ತು ಅದು ಅಲ್ಲದೆ ನಾವು ಈಗ ನೋಡ್ರಿ, ಚಾತುರ್ಮಾಸ ಸ್ಟಾರ್ಟ್ ಆಗ್ಯದ ಅಂದ್ರೆ ಸಾಕು, ನಾವೆಲ್ಲ ಎಷ್ಟೊಂದು ಎಕ್ಸ್ಟ್ರಾ ದೇವ್ರದ್ದು ಮಾಡ್ತಾನೆ ಇರ್ತೀವಿ. ಅದನ್ನೇ 4 ತಿಂಗಳು ಕಂಪ್ಲೀಟ್ ಮಾಡಿಬಿಡೋದು ನೋಡ್ರಿ, ಎಷ್ಟೋ ಪುಣ್ಯವನ್ನು ಗಳಿಸ್ತೀವಿ. ಮತ್ತು ಇನ್ನೂ ಒಂದು, ದಾನ ಧರ್ಮ ಯಾರಿಗೆ ಮಾಡಬೇಕು? ಇದು ಯಾವಾಗಲೂ ಒಂದು ಪ್ರಶ್ನೆ ಇದ್ದದ್ದೇ. ನಮ್ಮ ಊರೊಳಗೆ ಬ್ರಾಹ್ಮಿಣ್ಸ್ ಇಲ್ಲ ಹಂಗಲ್ರಿ, ಬ್ರಾಹ್ಮಿಣ್ಸಿಗೆ ಕೊಡಬೇಕು ಅಂತಿಲ್ಲ.
ಈಗ ಒಳ್ಳೆಯವರಾಗಿದ್ದು ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸುವವರು, ದಿನನಿತ್ಯ ದೇವರ ಪೂಜೆ ಇವನ್ನೇ ಮಾಡೋರು ಯಾರು ಇರ್ತಾರ ಅವರು ಯೋಗ್ಯರೇ. ಮತ್ತು ಅದು ನಾವು ಕೊಟ್ಟ ದಾನ ಧರ್ಮ ಅವರಿಗೆ ಉಪಯೋಗ ಆಗಿರಬೇಕು, ಅಂಥವರಿಗೆ ಕೊಡ್ರಿ. ಇಲ್ಲ ಅಂದ್ರೆ ನಾವು ಕೊಟ್ಟದ್ದು ಅವರು ಉಪಯೋಗಿಸಬೇಕು, ಅಂಥವರಿಗೆ ನಾವು ಕೊಡಬೇಕು. ನಾನು ಕೂಡ ಅಂಥವ್ರನ್ನೇ ಹುಡುಕಿ ಕೊಟ್ಟಿರ್ತೀನಿ. ಮತ್ತು ನೋಡಿರಿ, ಇವತ್ತು ಸಿಂಪಲ್ ಆದ ರಂಗೋಲಿ, ಅದರ ಜೊತೆ ಜೊತೆಗೆ ಒಂದು ಲಕ್ಷ್ಮೀ ಹಾಡು ಎಲ್ಲರೂ ಇಷ್ಟಪಡ್ತೀರಿ. ಮತ್ತು ಎಷ್ಟೋ ಸರಿ ನೀವು ಕೇಳಿರ್ತೀರಿ. ಅದಕ್ಕೆ ಮತ್ತು ಎಷ್ಟೋ ಮಂದಿ ನನಗೆ ಭೇಟಿ, ನಮ್ಮ ಫ್ಯಾಮಿಲಿಯರ್ಸ್ ಭೇಟಿ ಆದಾಗೂ ನಿಮ್ಮ ಮಕ್ಕಳ ಹಾಡಿದ ಹಾಡನ್ನು ನಾನು ಕೇಳಿ ಕೇಳಿ ನಾನು ಕೂಡ ಹಾಡ್ಲಿಕತ್ತೀನಿ ಅಂತ ಹೇಳ್ತೀರಿ. ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ಅದಕ್ಕೆ ಈಗ ನಮ್ಮ ಮನೆ ಲಕ್ಷ್ಮೀ ಪೂಜಾ ನೋಡ್ಕೋತ ಹಾಡು ಕೇಳೋಣ್ರಿ.
ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರಧಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ಅರಿಶಿನ ಕುಂಕುಮ ಬಳಿಯೋ ಕರಿಮಣಿ ಬೆಳಗಾದ ಇಡುವಂಥ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ. ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮುಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳನ್ ಹಡೆದು ಹೊನ್ನು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಗಂಡಸ್ ಮಕ್ಕಳನ್ ಹಡೆದು ಕುಲವನ್ನು ಧರಿಸುವ ಬಿಂದುಳಿ ಇಡುವಂಥ ಮಗನ ಕೊಡ ಮಗನ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರಿ ಮಂದಿ ಎಂದೆಂದು ಇರುವಂಥ ವರವ ಕೊಡ ತಾಯಿ ವರವ ಕೊಡ.
ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುವಂತ ವರವ ಕೊಡ ತಾಯಿ ವರವ ಕೊಡ. ಬಾಗಿಲಿಗೆ ತೋರಣ ಮದುವೆ ಮುಂಜಿ ನಾಮಕರಣ ಯಾವಾಗ್ಲೂ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಲೋಕನಾಯಕಿ ನಿನ್ನ ಕೋಟಿ ಚೌರಿ ಮ್ಯಾಲೆ ಸೂಸು ಕೆಳಗಿಗೆ ಘಮ ಘಮಿಸತಾವ. ರಂಗನಾಯಕಿ ನಿನ್ನ ಸೋಲು ಮುಡಿ ಮ್ಯಾಲಿನ ಪ್ರಸನ್ನ ವೆಂಕಟ ನರಸಿದ್ದೈದು ಹೂವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರದಿಯೋಳ ಕನ್ಯೆ ನೀ ಕೇಳೆ ಸಂಪನ್ನೆ ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ.
ಮೊನ್ನೆ ಶುಕ್ರವಾರನೇ ಆಲ್ಮೋಸ್ಟ್ ಎಲ್ಲ ಅಡುಗೆಗಳನ್ನು ಮಾಡಿದ್ದೆ. ಹಾಗಾಗಿ ಈ ಕೊನೆ ಶುಕ್ರವಾರ ಏನು ಮಾಡ್ಬೇಕಪ್ಪ ಸ್ವೀಟು ಅಂತ ಅಂದ್ಕೊಂಡಿರಿ. ಗೊತ್ತದಲ್ರಿ, ಲಕ್ಷ್ಮೀನಾರಾಯಣರಿಗೆ ಇಷ್ಟವಾದ ನಾರಾಯಣನ ಪ್ರಸಾದ, ಲಕ್ಷ್ಮೀ ಪ್ರಸಾದ ಅಂದ್ರೆ ಸತ್ಯನಾರಾಯಣ ಪ್ರಸಾದನೇ ಮಾಡಿಬಿಟ್ಟೆ ನೋಡ್ರಿ. ಯಾಕಂದ್ರೆ ಮತ್ತೀಗ ನೆಕ್ಸ್ಟ್ ಶುಕ್ರವಾರದಿಂದ ಶ್ರಾವಣ ಶುಕ್ರವಾರನೇ ಸ್ಟಾರ್ಟ್ ಆಗಿಬಿಡ್ತದ. ಹಬ್ಬನೇ ಹಬ್ಬ, ಇನ್ನು ಹಬ್ಬದ ಸುರಿಮಳೆನೇ ಸುರಿಮಳೆ. ಶುಕ್ರವಾರ, ಮಂಗಳವಾರ, ಅದು ಇದು ಎಲ್ಲ ಹಬ್ಬಗಳು ಭಾಳ ಬರ್ತಾವೆ. ಶ್ರಾವಣ ಮಾಸ ಅಂದರೆ ಹಬ್ಬಗಳ ಸುರಿಮಳೆ. ಅದಕ್ಕೆ ಸಿಂಪಲ್ ಆದ ಪ್ರಸಾದ ಲಕ್ಷ್ಮೀನಾರಾಯಣರಿಗೆ ಮಾಡಿ ನೈವೇದ್ಯ ಮಾಡಿದೆ. ಹಾಲು ಮತ್ತು ತುಪ್ಪ ಜಾಸ್ತಿ ಹಾಕಿ ಇಷ್ಟು ಪ್ರಸಾದ ಮಾಡಿದೆ. ಮತ್ತು ನಿಮ್ಮ ಮನೆ ಒಳಗೆ ನೀವೇನು ಸ್ಪೆಷಲ್ ನೈವೇದ್ಯ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇನ್ನೂ ವಿಡಿಯೋಸು ಬಹಳ ಪೆಂಡಿಂಗ್ ಅವ ನನ್ನ. ಮತ್ತು ನೀವು ಕೇಳಿದ ಪ್ರಶ್ನೆಗಳೇ ಪೆಂಡಿಂಗ್ ಅವ. ಲಕ್ಷ್ಮೀದೇವಿಗೆ ಸೀರೆ ಉಡ್ಸೋದು, ನನಗೆ ಒಂಚೂರು ಟೈಮ್ ಸಿಕ್ತಂದ್ರೆ ಒಂದು ಅರ್ಧ ಗಂಟೆಯೊಳಗೆ ನಾ ಲಕ್ಷ್ಮೀದೇವಿನ ರೆಡಿ ಮಾಡೋದು ಹೆಂಗೆ ಅಂಥೇಳಿ ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ. ಅದ್ರ ಜೊತೆ ಜೊತೆಗೆ ಇನ್ನಷ್ಟು ಪ್ರಶ್ನೆಗಳಿಗೆ ವಿಡಿಯೋಸನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ ರೀ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತೋರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಮೊನ್ನೆ ಒಂದು ಪ್ರಶ್ನೆ, ನೀವು ಬೆಲ್ಲ ಹಾಕಿ ಹಾಲು ಹಾಕಿರ್ತೀರಲ್ಲ, ಒಡಿತದ ಅಂತಂದ್ರಿ. ಇಲ್ರಿ, ಹಂಗೇನೂ ಆಗಂಗಿಲ್ಲ. ಯಾಕಂದ್ರೆ ನಾವು ಹಾಲು ಹಾಕಿದ ತಕ್ಷಣವೇ ಚೆಂದಾಗಿ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಬೆಲ್ಲ ಹಾಕಿದ್ವಿ ಅಂದ್ರೆ ಒಡೆಯಂಗಿಲ್ರಿ. ಆದ್ರೆ ಬೆಲ್ಲ ಆರ್ಗ್ಯಾನಿಕ್ ಬೆಲ್ಲ ಆಗಿರ್ಬೇಕ್ರಿ. ಇದು ನೀವು ಕೆಮಿಕಲ್ ಮಿಕ್ಸ್ಡ್ ಬೆಲ್ಲ ತಂದ್ರಿ ಅಂತಂದ್ರೆ ಅದು ಹಾಲು ಮಾತ್ರ ಒಡಿತದ. ಇದನ್ನು ಈಗ ಮಾಡಿ ತೋರಿಸ್ತೀನಿ ನೋಡ್ರಿ. ನೀವು ಮೊನ್ನೆ ಕೇಳಿದ್ರಿ, ಇವತ್ತು ಅದಕ್ಕೆ ಅದನ್ನೇ ಮಾಡಿದ್ರಾಯ್ತು, ಪ್ರಸಾದ ಮಾಡಿ ತೋರಿಸಿದ್ರಾಯ್ತು ಅಂತ ಎರಡೂ ಆಯಿತು.
ನಾನು ಕೂಡ ಸಿಂಪಲ್ಲಾಗಿ ಮಾಡಾಕಿದ್ದೆ, ಹಾಗಾಗಿ ನಿಮಗೆ ತೋರಿಸ್ಲಿಕತ್ತೀನಿ. ಏನೂ ಒಡೆಯಂಗಿಲ್ಲ ರೀ, ಬಟ್ ಆರ್ಗ್ಯಾನಿಕ್ ಬೆಲ್ಲನೇ, ಆದಷ್ಟು ಆರ್ಗ್ಯಾನಿಕ್ ಬೆಲ್ಲನೇ ಯೂಸ್ ಮಾಡಿರಿ. ಆದಷ್ಟು ಕುಕ್ಕರ್ ಅವಾಯ್ಡ್ ಮಾಡಿರಿ, ಮತ್ತು ಅಲ್ಯೂಮಿನಿಯಂ ಪಾತ್ರೆ ಅವನ್ನ ಅವಾಯ್ಡ್ ಮಾಡಿರಿ. ಹಿತ್ತಾಳೆ ಪಾತ್ರೆಗಳನ್ನು ತಿಕ್ಕೋದು ಹೆಂಗೆ ಅಂತೀರಿ? ಅವು ದಿನನಿತ್ಯ ನಾವು ಎಲ್ಲನೇ ಏನು ಪಿತಾಂಬರಿ ಹಚ್ಚಿ ತಿಕ್ಕಬೇಕು ಹಾಗೇನಿಲ್ಲ ರೀ. ಹಿತ್ತಾಳೆ ಪಾತ್ರೆಗಳು ದಿನನಿತ್ಯ ನಾವು ಹೆಂಗೆ ತಿಕ್ತೀವಿ, ವಿಮ್ ಬಾರ್ ಹಚ್ಚಿ ತಿಕ್ಕಿದ್ವಿ ಅಂದ್ರೆ ಚಲೋನೇ ಆಗ್ತಾವ್ರಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಹೆಸರುಬೇಳೆ ಪಾಯಸನೂ ಮಾಡೀನಿ. ಒಂಚೂರು ಸತ್ಯನಾರಾಯಣ ಪ್ರಸಾದ ಆಯಿತು, ಈಗ ಹೆಸರುಬೇಳೆ ಪಾಯಸ ಎರಡೂ ಮಾಡಿ ಲಕ್ಷ್ಮೀನಾರಾಯಣರಿಗೆ ಪ್ರಿಯವಾದ ಎರಡೂ ಪ್ರಸಾದಗಳು ಲಕ್ಷ್ಮೀದೇವಿಗೆ ಬಹಳ ಇಷ್ಟ ರೀ. ಹಾಗಾಗಿ ಆಷಾಢ ಮಾಸದ 4ನೇ ಶುಕ್ರವಾರ ಕಂಪ್ಲೀಟ್ ಆಯಿತು. ಇನ್ನು ಶ್ರಾವಣ ಮಾಸದ ವಿಶೇಷತೆಯನ್ನು ಎಲ್ಲರೂ ಚರ್ಚೆ ಮಾಡೋಣ ಮುಂದಿನ ವಿಡಿಯೋದಲ್ಲಿ.